ಕೃಷ್ಣಾಪುರ ಡಗ್ಗಿ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣಾಭಿಯಾನ ಉಡಿ ತುಂಬುವ ಕಾರ್ಯಕ್ಕೆ ಚಾಲನೆ. ಪೋಷಕ ಅಭಿಯಾನದ ಪರಿಣಾಮ ಅಪೌಷ್ಟಿಕತೆ ದೂರವಾಗುತ್ತಿದೆ. ಇಒ ಲಕ್ಷ್ಮೀದೇವಿ. ಕೃಷ್ಣಾಪುರ ಡಗ್ಗಿ ಅಂಗನವಾಡಿ ಕೇಂದ್ರದಲ್ಲಿ ಗರ್ಭಿಣಿಯರಿಗೆ ಉಡಿ ತುಂಬುವ ಕಾರ್ಯ. ಬಸವನದುರ್ಗ, ರಾಮದುರ್ಗ ಸೇರಿ ಸುತ್ತಲಿನ ಅಂಗನವಾಡಿ ಕೇಂದ್ರಗಳ ಫಲಾನುಭವಿಗಳು ಭಾಗಿ. ಗಂಗಾವತಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಮೂಲಕ ಸರ್ಕಾರ ಗರ್ಭಿಣಿಯರು, ನವಜಾತ ಶಿಶುಗಳು ಮತ್ತು ಬಾಣಂತಿಯರಿಗೆ ಪೋಷಕಾಂಶಗಳುಳ್ಳ ಆಹಾರ ಪದಾರ್ಥಗಳನ್ನು ನೀಡುವುದು ಹಾಗೂ ಆರೋಗ್ಯ ಜಾಗೃತಿ ಮೂಡಿಸುತ್ತಿರುವುದರಿಂದ ಅಪೌಷ್ಟಿಕತೆ ಕಡಿಮೆಯಾಗಿ ಬಾಣಂತಿಯರು ಮತ್ತು ಮಕ್ಕಳ ಸಾವಿನ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದ್ದು, ಈ ಕಾರ್ಯದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಮತ್ತು ಆಶಾ ಆರೋಗ್ಯ ಕಾರ್ಯಕರ್ತೆಯರ ಪಾತ್ರ ಮಹತ್ವದ್ದು ಎಂದು ತಾಲೂಕು ಪಂಚಾಯಿತಿ ಇಒ ಲಕ್ಷ್ಮೀದೇವಿ ಹೇಳಿದರು. ಅವರು ತಾಲೂಕಿನ ಕೃಷ್ಣಾಪುರ ಡಗ್ಗಿ ಗ್ರಾಮದ ಅಂಗನವಾಡಿಯಲ್ಲಿ ಏರ್ಪಡಿಸಿದ್ದ ಅನ್ನಪೋಷಣಾ ಅಭಿಯಾನ ಮತ್ತು ಗರ್ಭಿಣಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪೂರ್ವ ಪ್ರಾಥಮಿಕ ಹಂತದಲ್ಲಿ ಮಕ್ಕಳು, ಕಿಶೋರಿಯರು ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಆರೋಗ್ಯ ಜಾಗೃತಿ ಮೂಡಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವು ಯೋಜನೆ ರೂಪಿಸಿದ್ದು, ಅದನ್ನು ಅಂಗನವಾಡಿಗಳ ಮೂಲಕ ಅನುಷ್ಠಾನ ಮಾಡಲಾಗುತ್ತಿದೆ. ಮಾತೃಪೂರ್ಣ ಯೋಜನೆ ಮಹತ್ವದಾಗಿದ್ದು, ಚಿಕ್ಕ ಮಕ್ಕಳು, ಕಿಶೋರಿಯವರು, ಬಾಣಂತಿಯರು ಮತ್ತು ಗರ್ಭಿಣಿಯರಿಗೆ ಆರೋಗ್ಯ, ದೈಹಿಕ ಮಾಹಿತಿ ನೀಡಲಾಗುತ್ತಿದೆ. ಪೌಷ್ಟಿಕಾಂಶವುಳ್ಳ ಕಾಳು, ಕಡಿ, ಮೊಟ್ಟೆ, ಹೊಗೆ ಹಲವು ಪದಾರ್ಥಗಳನ್ನು ಸರ್ಕಾರ ವಿತರಣೆ ಮಾಡುತ್ತಿದೆ. ಆರೋಗ್ಯ ಜಾಗೃತಿಯನ್ನು ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಸಹ ಹಲವು ಯೋಜನೆಗಳನ್ನು ಅಂಗನವಾಡಿ ಕಾರ್ಯಕರ್ತೆಯರ ಮೂಲಕ ಅನುಷ್ಠಾನ ಮಾಡಲಾಗುತ್ತಿದೆ. ಮುಖ್ಯವಾಗಿ ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ ತಡೆ ಮತ್ತು ಪರಿಸರ ಸಂರಕ್ಷಣೆ, ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಹಲವು ಕ್ಷೇತ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿ ಸರ್ಕಾರದ ಯೋಜನೆ ಸಹಕಾರ ನೀಡುತ್ತಿದ್ದು, ಇದರಿಂದ ಅತ್ಯುತ್ತಮ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತಿದೆ. ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಂಡು ಮಹಿಳೆಯರು, ಕಿಶೋರಿಯರು ಮುಖ್ಯವಾಹಿನಿಗೆ ಬರುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಆನೆಗುಂದಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆ ಮಹಾದೇವಿ, ಬಾಳೆಕಾಯಿ ಪಿಡಿಒ ಕೆ ಕೃಷ್ಣಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ತಿಮ್ಮಪ್ಪ ಬಾಳೆಕಾಯಿ, ರಾಜಶೇಖರ್, ಮುಖಂಡರಾದ ಹೊನ್ನಪ್ಪ ನಾಯಕ, ಸೂಪರ್ವೈಸರ್ ಶರಣಮ್ಮ ಈರಮ್ಮ, ಡಾಕ್ಟರ್ ನವೀನ್ ಕುಮಾರ್, ಮುಖ್ಯ ಶಿಕ್ಷಕ ಛತ್ರಪ್ಪ ತಂಬೂರಿ, ಅಂಗನವಾಡಿ ಶಿಕ್ಷಕಿಯರಾದ ಕವಿತಾ ಡೊಳ್ಳಿನ, ಗೀತಾ ನಾಗರತ್ನ, ಸವಿತಾ, ಸರಿತಾ, ಮಂಜುಳಾ, ಸುಲೋಚನಾ ಮತ್ತು ಸಂಗಮ್ಮ, ಲಕ್ಷ್ಮಿ, ಸಹಾಯಕಿಯರಾದ ಹೊಳಿಯಮ್ಮ, ಬಸಮ್ಮ, ಹನುಮಕ್ಕ ಸೇರಿ ಕೃಷ್ಣಾಪುರ ಡಗ್ಗಿ ಬಸವನದುರ್ಗ ಗ್ರಾಮದ ಮಹಿಳೆಯರಿದ್ದರು.
ಆದ್ರೆ ಮೊದಲು ತಾಯಂದಿರ ಮರಣ ದರ ತುಂಬಾ ಜಾಸ್ತಿ ಇತ್ತು, ಎಂ ಎಂ ಆರ್ ರೇಟ್ ತುಂಬಾ ಇತ್ತು. ಬಟ್ ಇವಾಗ ಅದು ಬಹಳಷ್ಟು ಕಡಿಮೆ ಆಗಿದೆ because of ಈ ಎಲ್ಲಾ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಜಾರಿ ಆಗ್ತಾ ಇರೋದ್ರಿಂದ. ನಿಮ್ಗೆಲ್ಲ ಗೊತ್ತಿರ್ಬೋದು, ಆ ಈ ಒಂದು ಬಾಣಂತಿ ಟೈಮಲ್ಲಿ ಏನಾಗುತ್ತೋ, ಊಟ ಸರಿಯಾಗಿ ಸೇರೋದಿಲ್ಲ ಅಂತಂದ್ರೆ ನೀವು ಊಟ ಸ್ಕಿಪ್ ಮಾಡ್ತೀರಿ, ಆ, ಜಾಸ್ತಿ ಹಾಲು ಕುಡಿಯೋದಿಲ್ಲ, ಕಬ್ಬಿಣ ಅಂಶ ಇರುವಂತ ಊಟ, ಇದನ್ನೆಲ್ಲ ನೀವ್ ಏನೇನ್ ತಿನ್ಬೇಕು ಏನೇನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಹೇಳಿದಾರ. ಮಕ್ಳಿಗೆ ಯಾವ ರೀತಿ ಊಟ ಕೊಡ್ಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತಾರ. ಸೊ ಇದನ್ನೆಲ್ಲ ನೀವು ಸರಿಯಾದ ರೀತಿಯಲ್ಲಿ ಮಾಡೋದ್ರಿಂದ ನಿಮ್ಮ ಒಂದು ಆರೋಗ್ಯ ಸುಧಾರಣೆ ಆಗೋದ್ರ ಜೊತೆಗೆ ನಿಮ್ಮ ಗರ್ಭದಲ್ಲಿರುವಂತ ಮಗುವಿನ ಆರೋಗ್ಯನೂ ಸಹ ಆ ಚೆನ್ನಾಗಿರುತ್ತೆ. ಬೇಬಿ ಒಳಗಡೆ ಇರುವಾಗ್ಲೇ ಸಹ ಅದ್ರದ್ದು brain almost more than sixty percent development ಆಗಿರುತ್ತೆ. ನೀವು ಇವಾಗ ಕೊಡುವಂತ ಆಹಾರ, ನೀವು ಯೋಚನೆ ಮಾಡುವಂತ ವಿಚಾರಗಳು ಬೇಬಿ ಮೇಲೆ ಬಹಳಷ್ಟು ಎಫೆಕ್ಟ್ ಆಗ್ತಾ ಇರ್ತವ. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಒಳ್ಳೆ ವಿಚಾರಗಳನ್ನ ಮಾಡಿ ಒಳ್ಳೆ ಆಹಾರವನ್ನ ಸೇವಿಸಿ. ಅವಾಗ ನಾವು ಒಂದು ಸಮಾಜಕ್ಕೆ, ದೇಶಕ್ಕೆ ಆರೋಗ್ಯ, ಆ, ಒಂದು ಉತ್ತಮ ಆರೋಗ್ಯ ಇರುವಂತಹ, ಉತ್ತಮ ವಿಚಾರಗಳನ್ನ ಹೊಂದಿರುವಂತಹ ಒಂದು ಮಗುವನ್ನ ನಾವು ಸಮಾಜಕ್ಕೆ ಕೊಡ್ಲಿಕ್ಕಾಗುತ್ತ. ಹಾಗಾಗಿ ಈ ಎಲ್ಲಾ ಯೋಜನೆ ಬೆನಿಫಿಟ್ಸ್ ನ ನೀವು ಪಡಿಬೇಕು. ಇಲ್ಲಿ ಎಲ್ಲ ನಿಮಗ್ ಕೊಟ್ಟಿರ್ತಾರ, ಒಳ್ಳೆ ನ್ಯೂಟ್ರಿಷನ್ ಫುಡ್ ಏನೇನದ ಅನ್ನೋದೆಲ್ಲ ಕೊಟ್ಟಿರ್ತಾರ. ಬಟ್ ನೀವು ಅದನ್ನ ಯಾವ್ದು ಸೇವನೆ ಮಾಡೋದಿಲ್ಲ, ಬಿಸಾಕ್ಬಿಡ್ತೀವಿ. ಈಗ ಅವ್ರು ಅದನ್ನೇ ಹೇಳಿದ್ದು, ಫ್ರೀಯಾಗಿ ಕೊಡ್ತಾರಂತಂದ್ರೆ ಅದಕ್ಕ ಅಷ್ಟು ಮನ್ನಣೆ ಕೊಡೋದಿಲ್ಲ. ಆಮೇಲೆ ವ್ಯಾಕ್ಸಿನೇಷನ್ಸ್ ಇರ್ತಾವ, ಅವನ್ನೆಲ್ಲ ರೆಗ್ಯುಲರ್ ಆಗಿ ಮಾಡಿಸ್ಕೋಬೇಕು. ಚುಚ್ಚುಮದ್ದುಗಳನ್ನ ಹಾಕುವಂದ್ರೆ ನಿಮ್ಗೊಂದು ಆ, ತಾಯಿ ಮಗು ಕಾರ್ಡ್ ಕೊಟ್ಟಿರ್ತಾರಲ್ಲ, ಯಾವಾಗ ಯಾವಾಗ ಏನೇನ್ ವ್ಯಾಕ್ಸಿನೇಷನ್ ಮಾಡ್ಕೋಬೇಕಂತಂದು, ಸೊ ಅದನ್ನು ಸಹ ರೆಗ್ಯುಲರ್ ಆಗಿ ಮಾಡಿಸ್ಕೊಳ್ಳಿ. ಈ ಒಂದು ಯೋಜನೆ ಬೆನಿಫಿಟ್ ಇವಾಗ ನೀವು ಏನ್ ಕೇಳಿದೀರಿ ಇದನ್ನ ನೆಕ್ಸ್ಟ್ನು ಸಹ ಇದೇ ರೀತಿ ಕಂಟಿನ್ಯೂ ಮಾಡ್ಬೇಕು. ಆ ಸೊ ಎಲ್ರಿಗೂ ಉತ್ತಮ ಆರೋಗ್ಯ ಸಿಗ್ಲಿ, ಹೇಳಿರೋದನ್ನ ಸರಿಯಾಗಿ ತಿಳ್ಕೊಂಡು ನೀವು ಪಾಲಿಸ್ರಿ, ಬೇರೆಯವ್ರಿಗೂ ಹೇಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you.